ಗೋಲ್ಡನ್ ಡೈರಿ ಕಟ್ಟಲಿಕ್ಕೆ ನಮ್ದು ಯಾವುದು ಕೂಡ ಇವತ್ತು ಅಭ್ಯಂತರ ಇಲ್ಲ. ಆ ಗೋಲ್ಡನ್ ಡೈರಿ ಕಟ್ಟೋ ಹೆಸರಲ್ಲಿ ಏನಿವತ್ತು ಕೋಟ್ಯಾಂತರ ಲೂಟಿ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಅಷ್ಟೇ ನನ್ನ ಆಕ್ಷೇಪಣೆ. ಹಿಂದೆ ಕೂಡ ನೀವು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಹಾಲು ಒಕ್ಕೂಟ ಇದ್ದರೂ ಕೂಡ ಹನ್ನೆರಡು ವರ್ಷಗಳ ಕಾಲ ನಾನು ಆ ಒಕ್ಕೂಟ ತಲೆ ಹಾಕಿಲ್ಲ. ಏನಪ್ಪ ವಿಶ್ವಾಸ ಅಂದರೆ, ನಮ್ಮದೇ ಪಕ್ಷದ ಅಧ್ಯಕ್ಷರಿದ್ದಾರೆ, ನಾವು ಮಾಡಿದಾಗ ಅಧ್ಯಕ್ಷರು, ನಂಜೇಗೌಡ ಅಧ್ಯಕ್ಷ ಮಾಡ್ಬೇಕಂತ ನನ್ನ ಕೊಡುಗೆನೂ ಇದೆ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಆ ಕಡೆ ಹೋಗಿರಲಿಲ್ಲ. ಸಹಜವಾಗಿ ನಾವು ಹೋಗ್ತಾ ಇದ್ದು ಸಹಜ ಕೂಡ. ಆದರೆ ಯಾವತ್ತು ಇಡಿ ರೈಡಾಗಿ ನೇಮಕಾತಿಗಳ ಅಕ್ರಮವಾಗಿ ಹಾಳ್ ಎವಿ ಗೋಲ್ಡನ್ ಏರಿಯಲ್ಲಿ ಮಿಸ್ಟರಿ ಖರೀದಿ ಮಾಡೋದ್ರಲ್ಲಿ ಯಾವತ್ತು ನೀವು ಇದು ಮಾಡಿದ್ರಿ. ಆಮೇಲೆ ಇವತ್ತು ರೈತರಿಗೆ ಪಾಡ್ರು ಬೆಳಿಬೇಕು ಅಂತ ಜಮೀನು ತಗೊಂಡು ಆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನ ನೀವು ಒತ್ತುವರಿ ಮಾಡಿಕೊಂಡು ಅಲ್ಲಿ ಸೋಲಾರ್ ಫೆನ್ಸ್ ಹಾಕಿ ಹೋದ್ರಿ. ಚಿಂತಾಮಣಿಯಲ್ಲಿ ಇವತ್ತು ಆ ಈ ಕೆ ಎಮ್ ಎಫಿಂದ ಕೊಡ್ತೀನಿ ಅಂದರೂ ಕೂಡ ನಮ್ಮ ಹಣವನ್ನು ಬಳಸ್ಕೊಂಡು ನೀವು ಈ ಇದು ಮಾಡಕ್ಕೆ ಕೊಟ್ರಿ, ಏನು ಐಸ್ ಕ್ರೀಮ್ ಪಾರ್ಲರ್ ಮಾಡಕ್ಕೆ ಕೊಟ್ರಿ, ಚಿಕ್ಕಬಳ್ಳಾಪುರದಲ್ಲಿ ಡೈರಿ ಮಾಡಕ್ಕೆ ಕೊಟ್ಟು ಅಕ್ರಮ ಮಾಡಿದ್ದೀರಿ. ಅದ್ರ ವಿರುದ್ಧ ಅಷ್ಟೇ. ಎಂ ಇ ಕಿಷ್ಟಪ್ಪನ ಹೆಸರಲ್ಲಿ ಗೋಲ್ಡನ್ ಡೈರಿ ಮಾಡಲಿಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಆ ಗೋಲ್ಡನ್ ಡೈರಿ ಮಾಡೋ ನೆಪದಲ್ಲಿ ರೈತರ ಹಣವನ್ನು ಲೂಟಿ ಮಾಡೋಕ್ಕಷ್ಟೇ ನಮ್ಮದು ಅಬ್ಜೆಕ್ಷನ್.
ಮತ್ತು ಇನ್ನೊಂದು ಇದು ಎರಡು ಅಣ್ಣ, ಈ ಎರಡು ಕ್ಷೇತ್ರ ಆಗಿದೆ ಅಣ್ಣ, ಅದೇನಾದ್ರು ಆಫೀಸ್ ಚೇಂಜ್ ಆಗುತ್ತೆ ಹೇಗೆ ಅಣ್ಣ ಇದು?
ನೋಡಪ್ಪ, ನಾನು ಎರಡು ಕ್ಷೇತ್ರ ಆಗಿದೆ. ಬಂಗಾರಪೇಟೆ ಕಚೇರಿ ಅಂದರೆ ಬಂಗಾರಪೇಟೆ ಕ್ಷೇತ್ರದ ಕಚೇರಿ ಇದು. ಈಗ ನಾವೇನು ಮಾಡಿದ್ದೀವಿ, ಅವರು ಕೂಡ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕೆ ಜಿ ಎಫ್ ಅಲ್ಲಿ ಬೇಕಾದ್ರೆ ಟೌನಲ್ಲೇ ಮಾಡಿಕೊಳ್ಳಿ, ದೊಡ್ಡ ಸಮುದ್ರ ಟೌನು, ದೊಡ್ಡ ದೊಡ್ಡ ಕಚೇರಿಗಳಿದ್ದಾವೆ, ಅಲ್ಲೂ ಮಾಡಿಕೊಳ್ಳಿ, ಬೇತಮಂಗಲ ಮಾಡಿಕೊಳ್ಳಿ, ಅವ್ರು ಎಲ್ಲಿ ಬೇಕಾ ಮಾಡಿಕೊಂಡ್ರು ಕೂಡ ನಂದು ಅಭ್ಯಂತರ ಇಲ್ಲ. ಒಂದು ವೇಳೆ ಇಲ್ಲೇ ಬಂದು ಕೂತೋದ್ರು ಕೂಡ ನಂದು ಅಭ್ಯಂತರ ಇಲ್ಲ.